ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂದು ಸಾವಿರದ ಎರಡನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ UNICEF ಇಂಡಿಯಾದ ಸೆಲೆಬ್ರಿಟಿ ಅಡ್ವೊಕೇಟ್ ಆಗಿ ಯಾವ ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ನಟಿಯನ್ನು ನೇಮಿಸಲಾಗಿದೆ? Which national award winning actor has been appointed as a celebrity advocate for UNICEF India twenty twenty five? So UNICEF ಅಂದರೆ United Nations ಏನೋ children emergency children emergency fund ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಡ್ವೊಕೇಟ್ ಅಡ್ವೊಕೇಟ್ ಅಂದರೆ ಪ್ರತಿಪಾದಕರಾಗಿ ನಮ್ಮ ಭಾರತ ದೇಶದ ವತಿಯಿಂದ ರಾಷ್ಟ್ರೀಯ ಪ್ರಶಸ್ತಿ ವಿಜೇತೆಯನ್ನ ಈಗ ಆಯ್ಕೆ ಮಾಡಲಾಗಿರುತ್ತೆ. ಸೊ ಯಾರನ್ನ ಆಯ್ಕೆ ಮಾಡಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೀರ್ತಿ ಸುರೇಶ್ರನ್ನ ಆಯ್ಕೆ ಮಾಡಲಾಗಿರುತ್ತೆ. ಸೊ ಇವರ ಪಾತ್ರ ಏನಿದೆ ಇದರಲ್ಲಿ ಅನ್ನೋದನ್ನ ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. So she will champion children's right, especially focusing on mental health, education and gender equality. ಅಂದ್ರೆ ಇವ್ರಿಗೆ ಕೊಟ್ಟಿರ್ತಕ್ಕಂಥ ಒಂದು ರೋಲ್ ಏನು ಅಂದ್ರೆ ಮಕ್ಕಳ ಹಕ್ಕುಗಳನ್ನು ಬೆಂಬಲ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಅವರ ಮಾನಸಿಕ ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು ಮತ್ತು ಲಿಂಗ ಸಮಾನತೆ ಆಗಿರ್ಬೋದು, ಇದರ ಮೇಲೆ ಕೇಂದ್ರೀಕರಿಸ್ತಕ್ಕಂಥದ್ದು ಇವರನ್ನು ಆಯ್ಕೆ ಮಾಡಿರ್ತಕ್ಕಂಥ ಉದ್ದೇಶವಾಗಿರುತ್ತೆ. ಸೊ ಯೂಶಲಿ ಯಾರು ಈ ಸೋಷಿಯಲಿ ಅಥವಾ ಸೊಸೈಟಿಯಲ್ಲಿ ತುಂಬ ಪಾಪ್ಯುಲರ್ ಆಗಿರ್ತಾರೆ, ಸೊ ಆ ರೀತಿಯವರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಇದರ ಒಂದು ಸಂಪ್ರದಾಯ ಅಥವಾ ಪದ್ಧತಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ UNICEF India celebrity advocate programme, so ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಇದರ ಪರ್ಪಸ್ ಏನು, ಯಾವ ಉದ್ದೇಶಕ್ಕಾಗಿ ಇವರನ್ನ ಆಯ್ಕೆ ಮಾಡಿದ್ದಾರೆ ಅಂತ ನಾವು ನೋಡೋದಾದ್ರೆ, engage influential public figures to amplify child rights campaigns. ಅಂದ್ರೆ ಮಕ್ಕಳ ಹಕ್ಕುಗಳ ಒಂದು ಅಭಿಯಾನ ಏನಿರುತ್ತೆ, ಸೊ ಈ ಅಭಿಯಾನವನ್ನ ಹೆಚ್ಚಿಗೆ ಮಾಡುವ ಉದ್ದೇಶದಿಂದ ಪ್ರಭಾವಿ ಸಾರ್ವಜನಿಕ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು UNICEF ಇಂಡಿಯಾದ ಸೆಲೆಬ್ರಿಟಿ ಅಡ್ವೊಕೇಟ್ ಕಾರ್ಯಕ್ರಮ ಅಂತ ಕರೀತೇವೆ. ಸೊ ಇದಕ್ಕಿಂತ ಮುಂಚೆ ಇದೇ ಪೊಸಿಷನ್ ಅಲ್ಲಿ ಆಯ್ಕೆ ಆಗಿದ್ದಂತಹ ಹಿಂದಿನವರು ಯಾರು ಅಂತ ನಾವು ನೋಡೋದಾದ್ರೆ ಅಮಿತಾಬ್ ಬಚ್ಚನ್ ರವರನ್ನ ಆಯ್ಕೆ ಮಾಡಲಾಗಿರುತ್ತೆ, ಪ್ರಿಯಾಂಕಾ ಚೋಪ್ರಾ, ಕರೀನಾ ಕಪೂರ್ ಖಾನ್ ಆ್ಯಂಡ್ ಆಯುಷ್ಮಾನ್ ಖುರಾನಾ. ಸೊ ಇವರು ಇದೇ ಒಂದು ಪಾತ್ರಕ್ಕೆ ಇವರಿಗಿಂತ ಹಿಂದೆ ಆಯ್ಕೆಯಾಗಿರ್ತಕ್ಕಂಥ ಒಂದು ಸೆಲೆಬ್ರಿಟೀಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number two. ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಅಂಬಾಜಿ ವೈಟ್ ಮಾರ್ಬಲ್ ಯಾವ ರಾಜ್ಯಕ್ಕೆ ಸೇರಿದೆ? Ambaji white marble which recently received the G I tag belongs to which state? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂಬಾಜಿ ಈ ವೈಟ್ ಮಾರ್ಬಲ್ ಅಥವಾ ಬಿಳಿಯ ಬಣ್ಣದ ಈ ಒಂದು ಟೈಲ್ ಏನಿರುತ್ತೆ ಇದು ಗುಜರಾತ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ಗೆ ಇತ್ತೀಚೆಗೆ ಜಿ ಐ ಟ್ಯಾಗ್ ಅನ್ನ ನೀಡಲಾಗಿರುತ್ತೆ. ಏನಿದರ ವಿಶೇಷತೆ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ.
ಅದರ ಚಿತ್ರವನ್ನ ನೀವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದರ ಸಿಗ್ನಿಫಿಕೆನ್ಸ್ ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದು ಇದನ್ನ ನಾವು ಅಂಬಾಜಿ ಮಾರ್ಬಲ್ ಅಂತ ಹೇಳ್ತೇವೆ. ಇದನ್ನ ಎಲ್ಲಿಂದ ಪಡೆಯಲಾಗುತ್ತೆ, ಸೋರ್ಸ್ ಆಫ್ this tile ಅಂತ ನಾವಿಲ್ಲಿ ನೋಡೋದಾದ್ರೆ Ambaji town in you know Banaskantha district, Gujarat. So ಗುಜರಾತ್ನಲ್ಲಿ ಬನಸ್ಕಾಂತ ಅಂತ ಅಂತ ಒಂದು ಜಿಲ್ಲೆ ಇರುತ್ತೆ. ಸೊ ಗುಜರಾತ್ನಲ್ಲಿ ಇರ್ತಕ್ಕಂಥ ಒಂದು ಡಿಸ್ಟ್ರಿಕ್ಟ್, ಅದನ್ನು ನಾವು ಬನಸ್ಕಾಂತ ಅಂತ ಹೇಳ್ತೇವೆ. ಸೊ ಬನಸ್ಕಾಂತ ಜಿಲ್ಲೆಯಲ್ಲಿ ಒಂದು ಪಟ್ಟಣ ಇರುತ್ತೆ, ಅದನ್ನು ನಾವು ಅಂಬಾಜಿ ಟೌನ್ ಅಂತ ಹೇಳ್ತೇವೆ. ಸೊ ಆ ಒಂದು ಪಟ್ಟಣದಿಂದ ಪಡೆಯಲಾಗ್ತಕ್ಕಂಥ ಒಂದು ಅಮೃತ ಶಿಲೆ ಆಗಿರುತ್ತೆ. ಸೊ ಇದನ್ನು ನಾವು ಅಂಬಾಜಿ ಅಮೃತ ಶಿಲೆ ಅಂತ ಕರಿತೇವೆ. ಸೊ ಇದು ಈ ಒಂದು ರೀಜನ್ ಏನಿದೆ ಅಥವಾ ಈ ಒಂದು ಪ್ರಾಂತ್ಯ ಏನಿದೆ, ಹೋಮ್ ಟು ಅಂಬಾಜಿ ಶಕ್ತಿಪೀಠ. ಸೊ ಇದಕ್ಕೊಂದು ಏನೋ ಕಲ್ಚರಲ್ ಸಿಗ್ನಿಫಿಕೆನ್ಸ್ ಕೂಡ ಇರುತ್ತೆ. ಸೊ ಈ ಪ್ರದೇಶದಿಂದ ಟೈಲ್ಸ್ ಅನ್ನ ಏನು ಉತ್ಪತ್ತಿ ಮಾಡ್ತಾರೆ, ಆ ಒಂದು ಪ್ರದೇಶ ಅಂಬಾಜಿ ಶಕ್ತಿ ಪೀಠಕ್ಕೂ ಕೂಡ ನೆಲೆಯಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. Revered pilgrimage site adding spiritual and cultural value to the marble. So ಈ ಒಂದು ಅಮೃತ ಶಿಲೆಗೆ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮೌಲ್ಯವನ್ನು ಕೂಡ ಸೇರಿಸಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಆಗಿ ನಾವಿದನ್ನ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಈ ಪ್ರಾಡಕ್ಟ್ನ ವಿಶೇಷತೆಗಳೇನು ಅಂತ ನಾವು ನೋಡೋದಾದ್ರೆ ಪ್ಯೂರ್ ವೈಟ್ ಕಲರ್ ಅನ್ನ ಹೊಂದಿರುತ್ತೆ, ಅಂದ್ರೆ ಶುದ್ಧವಾದ ಶ್ವೇತ ಬಣ್ಣವನ್ನ ಹೊಂದಿರುತ್ತೆ. ನ್ಯಾಚುರಲ್ ಶೈನ್ ಅಂದ್ರೆ ನೈಸರ್ಗಿಕ ಹೊಳಪನ್ನ ಹೊಂದಿರುತ್ತೆ. ಅಂಡ್ ಡ್ಯೂರಬಿಲಿಟಿ ಅಂದ್ರೆ ಅದರ ಬಾಳಿಕೆ ಅಂತಕ್ಕಂಥದ್ದು ಬಹಳ ಹೆಚ್ಚಾಗಿ ಬರುತ್ತೆ. ಸೊ ಈ ಒಂದು ಏನೋ ಟೈಲ್ಸ್ ಅನ್ನ ಹೆಚ್ಚಾಗಿ ಬಳಕೆ ಮಾಡ್ತಕ್ಕಂಥದ್ದು ಟೆಂಪಲ್ಸ್ಗಳಲ್ಲಿ, ದೇವಸ್ಥಾನಗಳ ನಿರ್ಮಾಣಗಳಲ್ಲಿ. ರಿಲಿಜಿಯಸ್ ಆರ್ಕಿಟೆಕ್ಚರ್ ಫಾರ್ ಸೆಂಚುರೀಸ್ ಅಂದ್ರೆ ಶತಮಾನಗಳಿಂದ ಈ ಧಾರ್ಮಿಕ ವಾಸ್ತುಶಿಲ್ಪದ ಭಾಗವಾಗಿ ಈ ಒಂದು ಟೈಲ್ಸ್ ಅನ್ನ ಬಹಳ ಹೆಚ್ಚಾಗಿ ಬಳಕೆ ಮಾಡಲಾಗುತ್ತೆ. ಸೊ ಈ ಒಂದು ಜಿ ಐ ಟ್ಯಾಗ್ಸ್ ಅನ್ನ ಕೊಡ್ತಕ್ಕಂಥ ಒಂದು ಏನೋ ಆರ್ಟಿಕಲ್ ಯಾವುದು, ಯಾಕಂದ್ರೆ ನಾನು ಯಾವತ್ತೂ ಇದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿರಲಿಲ್ಲ. ಸೊ ಅದರಿಂದ ಈ ಒಂದು ಆರ್ಟಿಕಲ್ ಅನ್ನು ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೇನೆ. It is recognised under article twenty twenty two clause one of W T O TRIPS agreement. So ಇದು W T O World Trade Organisation ನ ಟ್ರಿಪ್ಸ್ನ ಒಂದು ಒಪ್ಪಂದ. ಆ ಒಂದು ಒಪ್ಪಂದದಲ್ಲಿ ಬರ್ತಕ್ಕಂಥ ವಿಧಿ ಇಪ್ಪತ್ತೆರಡು ಬ್ರಾಕೆಟ್ ಒನ್ ರ ಅಡಿಯಲ್ಲಿ ಈ ಒಂದು ಜಿ ಐ ಟ್ಯಾಗ್ ಅನ್ನ ನೀಡಲಾಗುತ್ತೆ. ಮತ್ತು ಗವರ್ನ್ಡ್ ಇನ್ ಇಂಡಿಯಾ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಜಿ ಐ ಟ್ಯಾಗ್ಸ್ ಅನ್ನ ಗವರ್ನ್ ಮಾಡ್ತಕ್ಕಂಥವ್ರು ಯಾರು ಅಥವಾ ನಿರ್ವಹಣೆ ಮಾಡ್ತಕ್ಕಂಥವ್ರು ಯಾರು ಅಂತ ನಾವು ನೋಡೋದಾದ್ರೆ Geographical Indications of Goods Registration and Protection Act nineteen ninety nine ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಭಾರತದಲ್ಲಿ ಸರಕುಗಳ ಭೌಗೋಳಿಕ ಸೂಚಕಗಳು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೂಲಕ ಈ ಜಿ ಐ ಟ್ಯಾಗ್ ಅನ್ನ ಪಡೆದಿರ್ತಕ್ಕಂಥ ಉತ್ಪನ್ನಗಳನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಕಾಯ್ದೆಯಾಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So with this let's get into question number three.
ರೌಲಾನೆ ಹಬ್ಬವನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? In which Indian state is Raulane festival celebrated? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶದಲ್ಲಿ ಈ ರೌಲಾನೆ ಅಂತಕ್ಕಂಥ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಸೊ ಹಬ್ಬಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ತುಂಬಾ ಸಾಮಾನ್ಯವಾಗಿ ಬರುತ್ತೆ. ಸೊ ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥದ್ದನ್ನ ರೌಲಾನೆ ಫೆಸ್ಟಿವಲ್ ಅಂತ ಹೇಳ್ತೇವೆ. ಸೊ ಇದು ಐದು ಸಾವಿರಕ್ಕೂ ಹೆಚ್ಚು ಏನು ಒಂದು ಇತಿಹಾಸವನ್ನ ಹೊಂದಿರತಕ್ಕಂಥ ಒಂದು ಹಬ್ಬವಾಗಿ ನಾವು ನೋಡ್ಬೋದಾಗಿರುತ್ತೆ. ಐದು ಸಾವಿರ ವರ್ಷಗಳಿಗಿಂತ ಹೆಚ್ಚು ಇತಿಹಾಸವನ್ನ ಹೊಂದಿರತಕ್ಕಂಥ ಹಬ್ಬವಾಗಿರುತ್ತೆ. ಈ ಒಂದು ಹಬ್ಬವನ್ನ ನಾವು ರೌಲಾನೆ ಫೆಸ್ಟಿವಲ್ ಅಂತ ಹೇಳ್ತೇವೆ. ಸೊ ರೌಲಾನೆ ಫೆಸ್ಟಿವಲ್ ಅನ್ನ ಹಿಮಾಚಲ ಪ್ರದೇಶದಲ್ಲಿ ಆಚರಣೆ ಮಾಡಲಾಗುತ್ತೆ. Five thousand year old winter ritual ಅಂದ್ರೆ ಐದು ಸಾವಿರ ವರ್ಷಗಳಿಗೂ ಹಳೆಯದಾಗಿರ್ತಕ್ಕಂಥ ಚಳಿಗಾಲದಲ್ಲಿ ಮಾಡ್ತಕ್ಕಂಥ ಒಂದು ಆಚರಣೆ ಆಗಿರುತ್ತೆ. ಇದನ್ನ ಕಿನ್ನೌರ್ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡಲಾಗುತ್ತೆ, ಕಿನ್ನೌರು ಜಿಲ್ಲೆಯಲ್ಲಿ ಮಾಡಲಾಗುತ್ತೆ. Honouring mystical fairies known as Sauni. So ಯಾವ ಕಾರಣಕ್ಕಾಗಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ ಅಂದ್ರೆ ಸೌನಿ ಎಂದು ಕರೆಯಲ್ಪಡುವ ಅತೀಂದ್ರಿಯ ಕಿನ್ನರಿಯರನ್ನ ಗೌರವಿಸುವ ಕಾರಣದಿಂದ ಈ ಒಂದು ಹಬ್ಬವನ್ನ ಚಳಿಗಾಲದಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬವಾಗಿರುತ್ತೆ. ಸೊ ಈ ಒಂದು ಫೆಸ್ಟಿವಲ್ ಅಲ್ಲಿ it blends folklore. Folklore ಅಂದ್ರೆ ಆ ಜಾನಪದ ಕಲೆಯೊಂದಿಗೆ ಏನೋ ಮರ್ಜ್ ಆಗಿರ್ತಕ್ಕಂಥ ಒಂದು ಹಬ್ಬವಾಗಿರುತ್ತೆ. ಸೇಕ್ರೆಡ್ ಡ್ಯಾನ್ಸಸ್ ಅಂದ್ರೆ ಪವಿತ್ರವಾದ ನೃತ್ಯಗಳನ್ನ ಮಾಡಲಾಗುತ್ತೆ. Community devotion at Nagin Narayan temple. So ಅಲ್ಲೊಂದು ದೇವಸ್ಥಾನ ಇರುತ್ತೆ, ಅದನ್ನ ನಾಗಿನ್ ನಾರಾಯಣ ದೇವಾಲಯ ಅಂತ ಹೇಳ್ತೇವೆ. ಸೊ ಈ ಒಂದು ದೇವಾಲಯದ ಪ್ರದೇಶದಲ್ಲಿ ಜಾನಪದ ಪವಿತ್ರ ನೃತ್ಯ ಮತ್ತು ಸಮುದಾಯದ ಭಕ್ತಿಯನ್ನ ಒಳಗೊಂಡಿರ್ತಕ್ಕಂಥ ಒಂದು ಆಚರಣೆಯಾಗಿ ಈ ಹಬ್ಬವನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಕ್ಕಂಥ ಸ್ಥಳ ಅಥವಾ ಸಮಯವನ್ನ ನಾವು ನೋಡೋದಾದ್ರೆ ಸೆಲೆಬ್ರೇಟೆಡ್ ಇನ್ ಕಿನ್ನೌರ್ ಡಿಸ್ಟ್ರಿಕ್ಟ್ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಕಿನ್ನೌರ್ ಡಿಸ್ಟ್ರಿಕ್ಟ್ ನಲ್ಲಿ ಎರಡು ಪ್ಲೇಸಸ್ ಬರುತ್ತೆ, ಒಂದನ್ನ ಕಲ್ಪ ಅಂತ ಕರಿತೇವೆ, ಇನ್ನೊಂದನ್ನ ಕೋತಿ ಅಂತ ಕರಿತೇವೆ. ಸೊ ಕಲ್ಪ ಮತ್ತು ಕೋತಿ ಗ್ರಾಮಗಳಲ್ಲಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. And held during late winters ಅಂದ್ರೆ ಚಳಿಗಾಲದ ಕೊನೆಯಲ್ಲಿ ಈ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. End of Shushkar festival, the transition to spring ಅಂದ್ರೆ ಈ ಒಂದು ವಸಂತ ಕಾಲಕ್ಕೆ ನಾವೇನು ಹೆಜ್ಜೆ ಇಡ್ತೇವೆ ಆ ಒಂದು ಸಮಯದಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬವಾಗಿ ಸೊ ಈ ಒಂದು ಹಿಮಾಚಲ ಪ್ರದೇಶದ ಹಬ್ಬವನ್ನ ನಾವು ನೋಡ್ಬೋದಾಗಿರುತ್ತೆ. And they perform slow devotional dance at Nagin Narayan temple symbolising mystical bride and groom. So ಆ ಒಂದು ನಾಗಿನ್ ನಾರಾಯಣ ದೇವಾಲಯದಲ್ಲಿ ಒಂದು ನಿಧಾನಗತಿಯಲ್ಲಿ ಭಕ್ತಿ ನೃತ್ಯವನ್ನ ಮಾಡಲಾಗುತ್ತೆ. ಅತೀಂದ್ರಿಯ ವಧು ಮತ್ತು ವರರನ್ನ ಸಂಕೇತಿಸ್ತಕ್ಕಂಥ ಒಂದು ನೃತ್ಯವನ್ನ ಆ ಒಂದು ನಾಗಿನ್ ನಾರಾಯಣ ದೇವಾಲಯದಲ್ಲಿ ಈ ಒಂದು ಹಬ್ಬದ ಸಮಯದಲ್ಲಿ ಮಾಡ್ಲಾ ಮಾಡ್ಲಾಗ್ತಕ್ಕಂಥ ಒಂದು ನೃತ್ಯವಾಗಿರುತ್ತೆ. So with this let's get into question number four.
ಅತ್ಯುತ್ತಮ ಡೈರಿ ಸಹಕಾರ ಸಂಘ ಅಥವಾ ಹಾಲು ಉತ್ಪಾದಕರ company dairy F P O North Eastern region ಅಲ್ಲದ ವಿಭಾಗದಲ್ಲಿ ಯಾವ ರಾಜ್ಯವು ಪ್ರಥಮ ಸ್ಥಾನ ಗಳಿಸಿದೆ? So which state won first place in best dairy cooperative society milk producer company dairy F P O in non North Eastern ಏನೋ ಸ್ಟೇಟ್ಸ್ ಕ್ಯಾಟಗರಿ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೇರಳ ರಾಜ್ಯಕ್ಕೆ ಈ ಒಂದು ಏನೋ ಅವಾರ್ಡ್ ಅನ್ನು ನೀಡಲಾಗಿರುತ್ತೆ. ಸೊ ಕೇರಳ ಎರಡು ಸತಿ ರಿಪೀಟ್ ಆಗಿದೆ, ಇಗ್ನೋರ್ ಮಾಡಿ. ಇದು ನಮ್ಮ ಕೋಆಪರೇಟಿವ್ ಸೊಸೈಟೀಸ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಆಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಸಂಪೂರ್ಣ ಪದಕಗಳ ಪಟ್ಟಿಯನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡ್ತೇನೆ. ಸೊ ಈ ಒಂದು ಅವಾರ್ಡ್ಗಳನ್ನು ನಾವು ನ್ಯಾಷನಲ್ ಗೋಪಾಲ್ ರತ್ನ ಅವಾರ್ಡ್ ಅಂತ ಹೇಳ್ತೇವೆ. ಗೋಪಾಲ ಹಸುಗಳನ್ನ ಪಾಲನೆ ಮಾಡುವುದರೊಂದಿಗೆ ಆರ್ಥಿಕತೆಗೆ ಕೊಡುಗೆಯನ್ನ ನೀಡಿರ್ತಕ್ಕಂಥವ್ರನ್ನ ಗುರುತಿಸಿ ಕೊಡ್ತಕ್ಕಂಥ ಒಂದು ಏನೋ ಅವಾರ್ಡ್ ಆಗಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಇದನ್ನ National Gopal Ratna Award twenty twenty five ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶಸ್ತಿ ಆಗಿರುತ್ತೆ. ಈ ಒಂದು ಪ್ರಶಸ್ತಿಯನ್ನ ಇಪ್ಪತ್ತಾರನೇ ನವೆಂಬರ್ ನೀಡಲಾಗುತ್ತೆ. ಸೊ ಇಪ್ಪತ್ತಾರನೇ ನವೆಂಬರ್ನ ಒಂದು ಸಿಗ್ನಿಫಿಕೆನ್ಸ್ ಏನು ಅಂದ್ರೆ ಟ್ವೆಂಟಿ ಸಿಕ್ಸ್ತ್ ನವೆಂಬರ್ ಅನ್ನು ನಾವು ನ್ಯಾಷನಲ್ ಮಿಲ್ಕ್ ಡೇ ಅಥವಾ ರಾಷ್ಟ್ರೀಯ ಕ್ಷೀರ ದಿನವನ್ನಾಗಿ ಆಚರಣೆ ಮಾಡ್ತೇವೆ. ಸೊ ಈ ದಿನಾಂಕದಂದು ಕೊಡ್ತಕ್ಕಂಥ ಒಂದು ಪ್ರಶಸ್ತಿಗಳನ್ನ ನಾವು ರಾಷ್ಟ್ರೀಯ ಗೋಪಾಲ ರತ್ನ ಪ್ರಶಸ್ತಿಗಳು ಅಂತ ಹೇಳ್ತೇವೆ. ಸೊ ಇದನ್ನ ಆರ್ಗನೈಸ್ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ Department of Animal Husbandry and Dairying, Ministry of Fisheries and Animal Husbandry ಮತ್ತು ಡೇರಿಂಗ್ ಅಂದ್ರೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ. ಇದು ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಈ ಒಂದು ಇಲಾಖೆ ಏನಿದೆ, ಈ ಒಂದು ಇಲಾಖೆಯಿಂದ ಆಯೋಜನೆ ಮಾಡ್ತಕ್ಕಂಥ ಒಂದು ಅವಾರ್ಡ್ ಆಗಿರುತ್ತೆ. ಸೊ ಇದರ ಪರ್ಪಸ್ ಏನು, ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ to recognise excellence in the field of livestock and dairy development. ಅಂದ್ರೆ ಈ ಒಂದು ಜಾನುವಾರುಗಳು ಮತ್ತು ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಕ್ಷೇತ್ರಗಳನ್ನ ಗುರುತಿಸ್ತಕ್ಕಂಥದ್ದು, especially indigenous cattle and dairy innovation ಅಂದ್ರೆ ಈ ಒಂದು ಸ್ಥಳೀಯ ತಳಿಗಳನ್ನ ಕಾಪಾಡ್ತಕ್ಕಂಥದ್ದು, ಈ ಡೈರಿಗೆ ಸಂಬಂಧಪಟ್ಟಂತೆ ಒಂದು ನಾವೀನ್ಯತೆಯನ್ನ ಡೆವಲಪ್ ಮಾಡಿರ್ತಕ್ಕಂಥವರನ್ನ ಗುರುತಿಸಿ ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯಾಗಿ ನಾವಿದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಅವಾರ್ಡ್ ಅನ್ನ ಯಾವ್ಯಾವ ಕ್ಯಾಟಗರೀಸ್ ಅಲ್ಲಿ ಕೊಡ್ತಾರೆ, ಯಾವ ಯಾವ ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಕೊಡ್ಲಾಗುತ್ತೆ ಅಂದ್ರೆ ಬೆಸ್ಟ್ ಡೈರಿ ಫಾರ್ಮರ್ ಅಂದ್ರೆ ಅತ್ಯುತ್ತಮ ಹೈನುಗಾರ, ಇದು ಪುರುಷ ಅಥವಾ ಮಹಿಳೆ ಯಾರಿಗ್ ಬೇಕಾದ್ರೂ ಕೊಡ್ಬೋದಾಗಿರುತ್ತೆ. ಬೆಸ್ಟ್ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಟೆಕ್ನಿಷಿಯನ್, ಅತ್ಯುತ್ತಮ ಕೃತಕ ಗರ್ಭಧಾರಣೆ ತಂತ್ರಜ್ಞ. ಅದ್ರ ಜೊತೆಗೆ best dairy cooperative society milk producer company ಅಥವಾ ಎಫ್ ಪಿ ಒ, ಅತ್ಯುತ್ತಮ ಡೈರಿ ಸಹಕಾರ ಸಂಘ ಹಾಲು ಉತ್ಪಾದಕರ ಕಂಪನಿ ಅಥವಾ ಎಫ್ ಪಿ ಒ, ಈ ಒಂದು ಮೂರು ಕ್ಯಾಟಗರೀಸ್ಗಳಲ್ಲಿ ಅವಾರ್ಡ್ಗಳನ್ನು ನೀಡಲಾಗುತ್ತೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿನ್ನರ್ಸ್ ಯಾರ್ಯಾರು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ ಬೆಸ್ಟ್ ಡೈರಿ ಫಾರ್ಮರ್, ಅತ್ಯುತ್ತಮ ಹೈನುಗಾರ, ಸ್ಥಳೀಯ ಜಾನುವಾರು ಮತ್ತು ಎಮ್ಮೆ ತಳಿಗಳು. ಸೊ ಈ ಒಂದು ಕ್ಯಾಟಗರಿಯಲ್ಲಿ ಫಸ್ಟು ನಾನು ನಾರ್ತ್ ಏನೋ ನಾರ್ತ್ ಈಸ್ಟರ್ನ್ ಅಲ್ಲದ ನಾನ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ನಾನ್ ನಾರ್ತ್ ಈಸ್ಟರ್ನ್ ರೀಜನ್ ಅನ್ನ ನಾವು ಡಿಸ್ಕಸ್ ಮಾಡೋದಾದ್ರೆ ಅರವಿಂದ್ ಯಶವಂತ್ ಪಾಟೀಲ್, ಸೊ ಕೊಲ್ಲಾಪುರ್ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಇವರಿಗೆ ಸೊ ಪ್ರಥಮ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಇನ್ನು ಎನ್ ಇ ಆರ್ ಹಿಮಾಲಯನ್ ರೀಜನ್ಗೆ ಬಂದಾಗ ವಿಜಯ್ ಲತಾ ಹಮೀರ್ಪುರ್ ಹಿಮಾಚಲ್ ಪ್ರದೇಶ ಅವರಿಗೆ ಅವಾರ್ಡ್ ಅನ್ನ ನೀಡಲಾಗಿರುತ್ತೆ. ಸೊ ಅದರ ಜೊತೆಗೆ ಈ best dairy cooperative society milk producer company dairy F P O, so ಈ ಒಂದು ಕ್ಯಾಟಗರಿ ಇದನ್ನೇ ನಾನು ಪ್ರಶ್ನೆಯಲ್ಲಿ ಕೊಟ್ಟಿದ್ದು. ಸೊ ಇದು ನಾನ್ ನಾರ್ತ್ ಈಸ್ಟರ್ನ್ ರೀಜನ್ಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಕೇರಳ ನಾರ್ತ್ ಈಸ್ಟರ್ನ್ ರೀಜನ್ ಅಲ್ಲಿ ಬರೋದಿಲ್ಲ. ಫಸ್ಟ್ ಅವಾರ್ಡ್ ಅನ್ನ ಮೀನಂ ಗಾದಿ ಕ್ಷೀರೋ ಕ್ಷೀರೋಲ್ಪದಕ ಏನೋ ಕ್ಷೀರೋಲ್ಪದಕ ಸಹಕಾರಣ ಸಂಘಂ ಲಿಮಿಟೆಡ್, ಇದು ಕೇರಳದ ವೈನಾಡ್ನಲ್ಲಿ ಇರ್ತಕ್ಕಂಥದ್ದು. ಮೀನನ್ಗಾಡಿ ಕ್ಷೀರೋಳ ಪದಕ ಸಹಕಾರ ಸಂಘಂ ಲಿಮಿಟೆಡ್ ವೈನಾಡ್ನ ಕೇರಳದಲ್ಲಿರ್ತಕ್ಕಂಥದ್ದು. ಸೊ ಇದಕ್ಕೆ ಈಶಾನ್ಯೇತರ ಸಂಸ್ಥೆಯ ಕ್ಯಾಟಗರಿಯಲ್ಲಿ ಅವಾರ್ಡ್ ಅನ್ನ ನೀಡಲಾಗಿರುತ್ತೆ. ಸೊ ಇನ್ನು N E R Himalayan region, ಈಶಾನ್ಯ ಪ್ರದೇಶ ಮತ್ತು ಹಿಮಾಲಯ ಪ್ರದೇಶದಲ್ಲಿ ನಾವು ತೆಗೆದುಕೊಂಡಾಗ ಕುಲ್ಹಾ ದೂದ್ ಏನೋ ಕುಲ್ಹಾ ದೂದ್ ಉತ್ಪಾದಕ ಸಹಕಾರಿ ಸಮಿತಿ, ಇದು ಉಧಮ್ ಸಿಂಗ್ ನಗರ್ ಉತ್ತರಾಖಂಡ್. ಸೊ ಉತ್ತರಾಖಂಡದಲ್ಲಿರ್ತಕ್ಕಂಥ ಉಧಮ್ ಸಿಂಗ್ ನಗರದಲ್ಲಿರ್ತಕ್ಕಂಥ ಕುಲ್ಹಾ ದೂದ್ ಉತ್ಪಾದಕ ಸಹಕಾರ ಸಮಿತಿಗೆ ಈ ಈಶಾನ್ಯ ಪ್ರದೇಶ ಅಥವಾ ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಮೊದಲ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಇನ್ನು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಟೆಕ್ನಿಕ್ ಏನೋ ಅತ್ಯುತ್ತಮ ಕೃತಕ ಗರ್ಭಧಾರಣೆ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಾಗ ಫಸ್ಟ್ ಪ್ಲೇಸ್ ಅಂದ್ರೆ ನಾನ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅನ್ನ ತೆಗೆದುಕೊಂಡಾಗ ದಿಲೀಪ್ ಕುಮಾರ್ ಪ್ರಧಾನ್ ಅಂಗುಲ್, ಇವರು ಒಡಿಶಾಗೆ ಸಂಬಂಧಪಟ್ಟಂತೆ ಒಡಿಶಾದ ದಿಲೀಪ್ ಕುಮಾರ್ ಪ್ರಧಾನ್ ಅಥವಾ ಅಂಗು ಏನೋ ಪ್ರಧಾನ್ಗೆ ಅನುಗುಲ್ ಪ್ರದೇಶದ ಈ ಒಂದು ವ್ಯಕ್ತಿಗೆ ಸೊ ಈ ಒಂದು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಲ್ಲಿ ತಂತ್ರಜ್ಞಾನವನ್ನ ಡೆವಲಪ್ ಮಾಡಿದ್ದ ಕಾರಣಕ್ಕಾಗಿ ಪ್ರಥಮ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಇನ್ನು ನಾರ್ತ್ ಈಸ್ಟರ್ನ್ ರೀಜನ್ ಅಥವಾ ಹಿಮಾಲಯ ಪ್ರದೇಶವನ್ನ ತೆಗೆದುಕೊಂಡಾಗ ದೆಲುವರ್ ಹಸನ್ ಬಾರಾಪೇಟ್ ಅಸ್ಸಾಂ, ಅಂದ್ರೆ ದೆಲುವರ್ ಹಸನ್ ಅವರ ಹೆಸರಾಗಿರುತ್ತೆ. ಅಸ್ಸಾಂನ ಬಾರ್ಪೇಟಾಗಿ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗೆ ಸೊ ಈ ಒಂದು ಈಶಾನ್ಯ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಇನೋವೇಷನ್ ಟೆಕ್ನಾಲಜಿಗಾಗಿ ಇವರಿಗೆ ಅವಾರ್ಡ್ ಅನ್ನ ನೀಡಲಾಗಿರುತ್ತೆ. So with this let's get into question number four. ಯಾವ ಪ್ರಖ್ಯಾತ ಭಾರತೀಯ ಕಲಾ ನಿರ್ದೇಶಕರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೆವಲಿಯರ್ ಪ್ರಶಸ್ತಿಯನ್ನು ಪಡೆದರು? So which renowned Indian art director received the Chevalier award in November twenty twenty five? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ತೋಟಾ ತಾರಿಣಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಶೆವಲಿಯರ್ ಅವಾರ್ಡ್ ಅನ್ನು ನೀಡಲಾಗಿರುತ್ತೆ. ಸೊ ಇವರ ಏನೋ ಕಾಂಟ್ರಿಬ್ಯೂಷನ್ ಏನು ಮತ್ತೆ ಈ ಒಂದು ಅವಾರ್ಡ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಅವಾರ್ಡ್ ಅನ್ನ ನೀಡ್ತಕ್ಕಂಥ ರಾಷ್ಟ್ರ ಯಾವುದು ಅಂತ ಗೊತ್ತಿರಬೇಕು. ಇದು ಫ್ರಾನ್ಸ್ನಿಂದ ನೀಡ್ತಕ್ಕಂಥ ಒಂದು ಪ್ರಶಸ್ತಿಯಾಗಿರುತ್ತೆ. ಸೊ ಇಂಡಿಯನ್ ಆರ್ಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ತೋಟಾ ತಾರಿಣಿ ಅವರಿಗೆ ಶೆವಾಲಿಯರ್ ಅವಾರ್ಡ್ ಅನ್ನ ನೀಡಲಾಗಿರುತ್ತೆ. ಸೊ ಈ ಒಂದು ಅವಾರ್ಡ್ ಅನ್ನ ಫ್ರೆಂಚ್ ಗವರ್ನಮೆಂಟ್ ನ ವತಿಯಿಂದ ನೀಡ್ತಕ್ಕಂಥ ಒಂದು ಪ್ರಶಸ್ತಿ ಆಗಿರುತ್ತೆ. ಸೊ ತೋಟಾ ತಾರಿಣಿ ಅವರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ Veteran art director and production designer ಆಗಿರ್ತಾರೆ. ಅಂದ್ರೆ ಚಲನಚಿತ್ರಗಳನ್ನ ತೆಗೆಯುವಾಗ ಆ ಒಂದು ಲೊಕೇಶನ್ಗಳನ್ನ ವಿನ್ಯಾಸ ಮಾಡ್ತಕ್ಕಂಥವ್ರನ್ನ ನಾವು ಆರ್ಟ್ ಡೈರೆಕ್ಟರ್ ಅಂತ ಹೇಳ್ತೇವೆ. ಸೊ ಇವರು ಕಲಾ ನಿರ್ದೇಶನ ಮತ್ತೆ ಪ್ರೊಡಕ್ಷನ್ ಡಿಸೈನರ್ ಆಗಿ ಚಲನಚಿತ್ರ ಕ್ಷೇತ್ರದಲ್ಲಿ ಹೆಚ್ಚಿನ ಕೊಡುಗೆಯನ್ನ ನೀಡಿರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಸೊ ಇವರು ಇವರ ನೋಟಬಲ್ ವರ್ಕ್ಸ್ ಅಂದ್ರೆ ಯಾವ ಯಾವ ಒಂದು ಏನೋ ಡಿಸೈನ್ಗಳಲ್ಲಿ ಇವರು ಪಾತ್ರರಾಗಿದ್ದಾರೆ ಅಂತ ನಾವು ನೋಡೋದಾದ್ರೆ ನಾಯಕನ್. ಸೊ ಇದು ಕೃತಿಗಳಲ್ಲ, ಸೊ ಇವರು ಗಮನಾರ್ಹವಾಗಿ ಕೊಡುಗೆ ನೀಡಿರ್ತಕ್ಕಂಥ ಒಂದು ಚಲನಚಿತ್ರಗಳನ್ನು ನಾವು ನೋಡೋದಾದ್ರೆ ನಾಯಕನ್, ಇಂಡಿಯನ್, ಏರಾಮ್ ಮತ್ತೆ ದಶಾವತಾರಂ. ಸೊ ಈ ಒಂದು ಚಲನಚಿತ್ರಗಳಿಗೆ ಸಂಬಂಧಪಟ್ಟಂತೆ ಆ ವಿನ್ಯಾಸಗಳಿಗೆ ಇವರು ಹೆಸರುವಾಸಿಯಾಗಿರ್ತಕ್ಕಂಥ ಆರ್ಟ್ ಡೈರೆಕ್ಟರ್ ಆಗಿರ್ತಾರೆ. ಸೊ ಇವರಿಗೆ ಪದ್ಮಶ್ರೀ ಅವಾರ್ಡ್ ಎರಡ್ ಸಾವಿರದ ಒಂದರಲ್ಲಿ ನೀಡಲಾಗಿರುತ್ತೆ. ನ್ಯಾಷನಲ್ ಫಿಲ್ಮ್ ಅವಾರ್ಡ್ಸ್ ಬಂದಿರುತ್ತೆ ಮತ್ತೆ ಮಲ್ಟಿಪಲ್ ಸ್ಟೇಟ್ ಹಾನರ್ಸ್ ಅನ್ನ ಕೂಡ ಪಡೆದುಕೊಂಡಿರ್ತಕ್ಕಂಥ ಆರ್ಟ್ ಡೈರೆಕ್ಟರ್ ಆಗಿರ್ತಾರೆ. ಸೊ ಪಾಸ್ಟ್ ಇಂಡಿಯನ್ ರಿಸಿಪಿಯೆಂಟ್ಸ್ ಅಂದ್ರೆ ಈ ಒಂದು ಅವಾರ್ಡ್ ಅನ್ನ ಇವರಿಗಿಂತ ಮುಂಚೆ ತೆಗೆದುಕೊಂಡಿರ್ತಕ್ಕಂಥ ಭಾರತೀಯರು ಯಾರು ಅಂತ ನಾವು ನೋಡೋದಾದ್ರೆ ಸತ್ಯಜಿತ್ ರೇ, ಐಶ್ವರ್ಯ ರಾಯ್, ಶಾರುಖ್ ಖಾನ್ ಮತ್ತೆ ಕಮಲಾ ಹಸನ್ ಇವರಿಗೆ ಸೊ ಈ ಒಂದು ಪ್ರಶಸ್ತಿಯನ್ನ ಇವರಿಗಿಂತ ಮುಂಚೆ ಪಡೆದುಕೊಂಡಿರ್ತಾರೆ. ಸೊ ನ್ಯಾಷನಲ್ ಎಪಿಲೆಪ್ಸಿ ಡೇ ಅಥವಾ ರಾಷ್ಟ್ರೀಯ ಅಪಸ್ಮಾರ ದಿನ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಈ ಒಂದು ದಿನವನ್ನ ಪ್ರತಿ ವರ್ಷ ಹದಿನೇಳನೇ ನವೆಂಬರ್ನಂದು ಆಚರಣೆ ಮಾಡಲಾಗುತ್ತೆ. ಸೊ ಎಪಿಲೆಪ್ಸಿ ಅಥವಾ ಅಪಸ್ಮಾರ ಅಂದರೆ ಏನು? ಇದೊಂದು ಸೀಜರ್ ಡಿಸಾರ್ಡರ್ ಆಗಿರುತ್ತೆ. ಸೀಜರ್ ಡಿಸಾರ್ಡರ್ ಅಂದ್ರೆ ನಮ್ಮ ಮೆದುಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಏನಿರುತ್ತೆ ಅದು ರಿಪೀಟ್ ಆಗ್ತಾ ಇರುತ್ತೆ. ಅಂದ್ರೆ ಆ ಒಂದು ಬಾಡಿ ಆಕ್ಷನ್ ಮುಗಿದ ನಂತರ ಕೂಡ ಆ ಸಿಗ್ನಲ್ಸ್ ಮತ್ತೆ ಮತ್ತೆ ಅದು ಬರ್ತಾ ಇರುತ್ತೆ. ಸೊ ಅವಾಗ ನಮ್ಮ ಬಾಡಿಯಲ್ಲಿ ಏನೋ ಆ ಒಂದು ಶೇಕಿಂಗ್ ಒಂದು ಸಿಂಪ್ಟಮ್ ಬರುತ್ತೆ. ಅಂದ್ರೆ ಬಾಡಿ ಹಲಗಾಡ್ತಕ್ಕಂಥ ಒಂದು ಸಿಂಪ್ಟಮ್ ಬರುತ್ತೆ. ಆ ಒಂದು ಕಾಯಿಲೆಯನ್ನ ನಾವು ಎಪಿಸ್ಮಾ ಏನೋ ಎಪಿಲೆಪ್ಸಿ ಅಥವಾ ಅಪಸ್ಮಾರ ಅಂತ ಕರಿತೇವೆ. Person experiences two or more unprovoked seizures at least twenty four hours apart. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಅಂತರದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಅಪ್ರಚೋದಿತ ರೋಗಗ್ರಸ್ತವಾಗುವಿಕೆಯನ್ನ ನಾವು ಅಪಸ್ಮಾರ ಅಂತ ಕರಿತೇವೆ. ಸೊ ಇದು ಈ ಒಂದು ಸೀಜರ್ಸ್ ಏನಿದೆ sudden surges of electrical activity in the brain. So ನಮ್ಮ ಒಂದು ಮೆದುಳಿನಲ್ಲಿ ಏಕಾಏಕಿಯಾಗಿ ಉಂಟಾಗ್ತಕ್ಕಂಥ ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ನಿಂದ ಆಗ್ತಕ್ಕಂಥ ಒಂದು ಕಾರಣವಾಗಿರುತ್ತೆ. That can cause changes in behaviour, movements, feelings or consciousness. ಅಂದರೆ ನಮ್ಮ ದೇಹದಲ್ಲಿ ನಮ್ಮ ನಡವಳಿಕೆ ಆಗಿರ್ಬೋದು, ನಮ್ಮ ಚಲನವಲನಗಳಾಗಿರ್ಬೋದು, ಭಾವನೆ ಆಗಿರ್ಬೋದು, ಮತ್ತು ನಮ್ಮ ಪ್ರಜ್ಞೆಯಲ್ಲಿ ಬದಲಾವಣೆಗಳನ್ನು ಉಂಟು ಮಾಡ್ತಕ್ಕಂಥ ಕಾಯಿಲೆಯನ್ನು ನಾವು ಎಪಿಲೆಪ್ಸಿ ಅಂತ ಕರಿತೇವೆ. ಸೊ ಹಾಗಿದ್ರೆ what are the reasons, ಈ ಒಂದು ಎಪಿಲೆಪ್ಸಿ ರೋಗಕ್ಕೆ ಕಾರಣಗಳೇನು ಅಂತ ನಾವು ನೋಡೋದಾದ್ರೆ there are multiple ಕ್ಲಾ ಕಾಸಸ್. ಇದರಲ್ಲಿ ಮೊದಲನೇದು ಜೆನೆಟಿಕ್ ಫ್ಯಾಕ್ಟರ್, ಅನುವಂಶೀಯ ಕಾರಣಗಳು.
ಇನ್ಹೆರಿಟೆಡ್ ಕಂಡೀಷನ್ಸ್ ಆರ್ ಮ್ಯೂಟೇಷನ್ಸ್, ಅಂದ್ರೆ ಅದು ವಂಶ ಪಾರಂಪರೆಯಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗ್ಬೋದಾಗಿರುತ್ತೆ. ಅಥವಾ ನಮ್ಮ ಜೀನ್ಸ್ಗಳಲ್ಲಿ ಈ ಉತ್ಪರಿವರ್ತನೆ ರೂಪಾಂತರಗೊಳ್ಳುವುದರಿಂದ ಕೂಡ ಈ ಒಂದು ಕಾಯಿಲೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅಂಡ್ ಬ್ರೈನ್ ಇಂಜುರಿ, ಸೊ ಮೆದುಳಿಗೆ ಏನಾದರೂ ಗಾಯವಾಗಿದ್ದಾಗ ಸೀಜರ್ಸ್ ಆಗುತ್ತೆ. And developmental disorders such as autism or neuro developmental diseases, ಅಂದ್ರೆ ಈ ಆಟಿಸಮ್ ಅಥವಾ ನರ ಬೆಳವಣಿಗೆಯಲ್ಲಿ ಏನಾದರೂ ವಿಳಂಬಗಳಾದಾಗ ಕೂಡ ಈ ಒಂದು ಎಪಿಲೆಪ್ಸಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. And brain tumours and structural abnormalities, ಅಂದ್ರೆ ಮೆದುಳಿಗೆ ಬರ್ತಕ್ಕಂಥ ಒಂದು ಕ್ಯಾನ್ಸರ್ ಆಗಿರ್ಬೋದು. ಅಂಡ್ ಪ್ರೀನೇಟಲ್ ಇಂಜುರಿ ಅಂದ್ರೆ ಪ್ರಸವ ಪೂರ್ವ, ಅಂದ್ರೆ ಹೆರಿಗೆ ಆಗುವುದಕ್ಕಿಂತ ಮುಂಚೆ ಆ ಮಗುವಿಗೆ ಏನಾದರೂ ಇಂಜುರಿ ಆಗಿದ್ದಾಗ ಕೂಡ ಈ ಒಂದು ಎಪಿಲೆಪ್ಸಿ ಬರ್ತಕ್ಕಂಥ ಸಾಧ್ಯತೆಗಳನ್ನ ನಾವು ನೋಡ್ಬೋದಾಗಿರುತ್ತೆ. So this India U K military exercise, ಇದನ್ನ ನಾವು ಅಜೇಯ ವಾರಿಯರ್ ಅಂತ ಹೇಳ್ತೇವೆ. ಸೊ ಅಜೇಯ ವಾರಿಯರ್ ಅಂತಕ್ಕಂಥದ್ದು ಏಯ್ತ್ ಎಡಿಷನ್, ಈ ವರ್ಷದಲ್ಲಿ ಎಂಟನೇ ಒಂದು ಎಡಿಷನ್ ನಡೆಯುತ್ತೆ. ಇದು ಭಾರತ ಮತ್ತು ಯು ಕೆ ನಡುವೆ ನಡೀತಕ್ಕಂಥ ಮಿಲಿಟರಿ ಎಕ್ಸಸೈಸ್ ಆಗಿರುತ್ತೆ. ಮಿಲಿಟರಿ ಒಂದು ಏನೋ ಅಭ್ಯಾಸ ಇದಾಗಿರುತ್ತೆ. ಈ ಒಂದು ಅಭ್ಯಾಸವನ್ನ ನಾವು ಅಜೇಯ ವಾರಿಯರ್ ಟ್ವೆಂಟಿ ಫೈವ್ ಅಂತ ಹೇಳ್ತೇವೆ. ಸೊ ಇದನ್ನ ಈ ವರ್ಷ ರಾಜಸ್ಥಾನದಲ್ಲಿ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇಲ್ಲಿ ನೂರ ಇನ್ನೂರ ಇಪ್ಪತ್ತು ಪರ್ಸನಲ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಂಡಿಯನ್ ಆರ್ಮಿ ಮತ್ತೆ ಬ್ರಿಟಿಷ್ ಆರ್ಮಿ ಇಬ್ಬರು ಕೂಡ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಒಂದು ಇವೆಂಟ್ ಆಗಿರುತ್ತೆ. ಸೊ ಈ ಒಂದು ಇವೆಂಟ್ನ ಉದ್ದೇಶ ಏನು ಅಂದ್ರೆ, ಎರಡೂ ರಾಷ್ಟ್ರಗಳ ನಡುವೆ ಇರ್ತಕ್ಕಂಥ ಒಂದು ಕೋಆಪರೇಷನ್ ಏನಿರುತ್ತೆ ಅದನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಯಾವ ಪ್ರದೇಶದಲ್ಲಿ ಅಂದ್ರೆ ಈ ಸೆಮಿ ಡೆಸರ್ಟ್ ಟೆರೈನ್ಗಳಲ್ಲಿ. ಅಫ್ಕೋರ್ಸ್ ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು ರಾಜಸ್ಥಾನದಲ್ಲಿ, ಈ ಒಂದು ಅರೆ ಮರುಭೂಮಿ ಪ್ರದೇಶಗಳಲ್ಲಿ ಜಂಟಿ ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನ ಹೆಚ್ಚಿಸುವ ಉದ್ದೇಶದಿಂದ ಈ ಅಜೇಯ ವಾರಿಯರ್ ಅಭ್ಯಾಸವನ್ನ ಮಾಡಲಾಗ್ತಾ ಇದೆ. ಸೊ ಅಜೇಯ ವಾರಿಯರ್ ಅನ್ನ ಆಲ್ಟರ್ನೇಟಿವ್ಲಿ ಅಂದ್ರೆ ಒಂದು ವರ್ಷ ಏನೋ ಇಂಡಿಯಾದಲ್ಲಿ, ಇನ್ನೊಂದು ವರ್ಷ ಯು ಕೆದಲ್ಲಿ, ಸೊ ಪರ್ಯಾಯವಾಗಿ ಎರಡ್ ಸಾವಿರದ ಹದಿಮೂರರಿಂದ ನಿರಂತರವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಅಭ್ಯಾಸವಾಗಿರುತ್ತೆ. So with this we have come to Inquest challenge number one thousand and second ಚಾಲೆಂಜ್ಗೆ ಬಂದಿದ್ದೇವೆ. So this is question number one. ಇಲ್ಲಿ ನೀವು ವಿಡಿಯೋನ ಪಾಸ್ ಮಾಡ್ಕೊಳ್ಳಿ. ಸೊ ಪ್ರಶ್ನೆ ಸಂಖ್ಯೆ ಒಂದು ಮತ್ತು ಇದು ಪ್ರಶ್ನೆ ಸಂಖ್ಯೆ ಎರಡಾಗಿರುತ್ತೆ. ಸೊ ಎರಡೂ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.